ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರೆಲ್ಲರೂ ಆಟ ಆಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿದ್ರು. ಗೇಮ್ಸ್ಗಳಲ್ಲಿ ಗೆದ್ದು ಪ್ರೈಸ್ ಬಾಚಿಕೊಳ್ಳೋದಕ್ಕೆ ಕಾತುರರಾಗಿದ್ರು. ಹಿರಿಯ ನಾಗರಿಕರಂತೂ ಮೈದಾನದಲ್ಲಿ ಮಕ್ಕಳಂತೆ ಫುಲ್ ಜೋಶ್ನಲ್ಲಿ ತೇಲಾಡ್ತಿದ್ರು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಬಸವನಗುಡಿ ಮೈದಾನದಲ್ಲಿ ಆಯೋಜಿಸಿದ್ದ ಕ್ರೀಡಾಕೂಟದಲ್ಲಿ. ಅದರ ಒಂದು ಝಲಕ್ ನೀವು ನೋಡ್ಕೊಂಡ್ ಬನ್ನಿ.
ಬಸವನಗುಡಿ ಯೂನಿಯನ್ ಅಂಡ್ ಸರ್ವಿಸ್ ಕ್ಲಬ್ನಿಂದ ವಾರ್ಷಿಕ ಕ್ರೀಡಾಕೂಟ. ಮೈದಾನದಲ್ಲಿ ಮಕ್ಕಳಂತೆ ಆಟ ಆಡಿದ ಹಿರಿಯ ನಾಗರಿಕರು. Basavanagudi union and service club ವತಿಯಿಂದ ರಾಣಿ ಸರಳಾದೇವಿ ವಿದ್ಯಾಸಂಸ್ಥೆ ಮೈದಾನದಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಯೂನಿಯನ್ ಅಧ್ಯಕ್ಷ ಕೆಎಸ್ ಮಾಧವಮೂರ್ತಿ ಮತ್ತು ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್ ಕ್ರೀಡಾಕೂಟಕ್ಕೆ ಅಧಿಕೃತವಾಗಿ ಚಾಲನೆ ಕೊಟ್ಟರು. ಇನ್ನು ಬಸವನಗುಡಿ ಕ್ಷೇತ್ರದ ಶಾಸಕ ಉದಯ್ ಗರುಡಾಚಾರ್ ಕ್ರೀಡಾಕೂಟಕ್ಕೆ ಆಗಮಿಸಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು.
ಅದ್ಭುತವಾದ ಒಂದು ರನ್ನಿಂಗ್ ರೇಸ್ ನಡೆದು ಆಯಿತು ಇವತ್ತು. ಹಿರಿಯರು ಜೋರಾಗಿ ಓಡಿದ್ರು, ಹೆಣ್ಣುಮಕ್ಕಳು ಅವರು ಜೋರಾಗಿ ಓಡಿದ್ರು. ನನಗೆ ರಾಣಿ ಸರಳಾದೇವಿ ನನಗೆ ಭಾಳ ಹಳೆಯ ಒಂದು ಶಾಲೆ ಇದು. ಸೊ ಇಲ್ಲಿ ಬಹಳಷ್ಟು ಬಂದು ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೆ ನಾನು ಇಲ್ಲಿ ಚಿಕ್ಕ ವಯಸ್ಸಲ್ಲಿ. ಸೊ ಹಿಂಗಾಗಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಇಲ್ಲಿರೋರೆಲ್ಲ. ಸೊ ಆ ದೃಷ್ಟಿಯಿಂದ ಬಹಳ ಸಂತೋಷ ಆಯಿತು. ಇದೇ ರೀತಿ ಇನ್ನೂ ಚೆನ್ನಾಗೆ ಈ ಥರದ್ದು ಕ್ರೀಡೆಗಳು ನಡೆಸ್ತಾ ಇರಲಿ ಅಂತ ಇವರಿಗೆ ಹಾರೈ ಮೀನ್ ಕೇಳ್ಕೊತೀನಿ. ಆ್ಯಂಡ್ ಅವರಿಗೆ ಶುಭವನ್ನು ಹೊರಡ್ತಾ. Thank you. Thank you.
Running race, so cycling, ಗೋಣಿಚೀಲ ಓಟ, ಗುಂಡೆಸೆತ ಇನ್ನು ಹಲವಾರು ಆಟಗಳಲ್ಲಿ ಎಲ್ಲರೂ ಭಾಗಿಯಾಗಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಮೈದಾನದಲ್ಲಿ ಎದ್ದು ಬಿದ್ದು ಆಟವಾಡಿ ತಮ್ಮ ಕ್ರೀಡಾ ಸ್ಫೂರ್ತಿ ಮೆರೆದ್ರು. ಪುಟಾಣಿಗಳಿಂದ ಹಿಡಿದು ಹಿರಿಯ ನಾಗರಿಕರು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ರು. ಕ್ಲಬ್ ಸದಸ್ಯರೆಲ್ಲ ಸೇರ್ಕೊಂಡು ಮನೆ ಮಂದಿಯಂತೆ ಇಂದಿನ ದಿನವನ್ನ ಆಟ ಆಡ್ತಾ ತುಂಟಾಟ ಮಾಡ್ತಾ ಕಳೆದ್ರು. ಇನ್ನು ಆಟೋಟ ಸ್ಪರ್ಧೆಯಲ್ಲಿ ಗೆದ್ದ ಕ್ರೀಡಾಪಟುಗಳಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು.
ಬೆಂಗಳೂರು ಒಂದು ದಕ್ಷಿಣದಲ್ಲಿ ಬಹಳ ಒಂದು ಪ್ರಖ್ಯಾತಿಯಾದಂಥ ಒಂದು ಕ್ಲಬ್ಬು, ಸಾವಿರದ ಸಾವಿರದ ನಾನ್ನೂರು ಜನ ಸದಸ್ಯರಿರ್ತಕ್ಕಂತಹ ಕ್ಲಬ್ಬು. ಇವತ್ತು ಒಂದು ವಾರ್ಷಿಕ ಒಂದು ಕ್ರೀಡೋತ್ಸವನ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಕುಟುಂಬ ಸಮೇತ ಬಂದು ಮೆಂಬರ್ಸು, ಅವ್ರ ಮಕ್ಕಳು ಎಲ್ಲರೂ ಸಹ ಭಾಳ ಖುಷಿ ಖುಷಿಯಾಗಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದಂಥ ಮಿಸ್ಟರ್ ಉದಯ ಗರುಡಾಚಾರ್ ಅವರು ಬಂದಿದ್ರು. ಸು ಅವರು ಸಹ ಬಂದು ಕ್ರೀಡೆಗೆಲ್ಲ ಪ್ರೋತ್ಸಾಹ ಕೊಟ್ಟರು ಮತ್ತು ಪ್ರೈಸನ್ನೆಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಭಾಳ ಒಂದು ಒಳ್ಳೆಯ ಮಾತುಗಳನ್ನು ಆಡಿ ಅವರು ಇಲ್ಲಿಂದ ನಿರ್ಗಮಿಸಿದ್ದಾರೆ.
ಪ್ರತಿ ವರ್ಷವೂ ನಮಗೆ ಒಳ್ಳೆ ಪಾರ್ಟಿಸಿಪೆಂಟ್ಸ್ ಬರ್ತಾರೆ, ಮೆಂಬರ್ಸ್ಗಳು ಬರ್ತಾರೆ, ಮೆಂಬರ್ಸ್ ಮಕ್ಕಳು ಬರ್ತಾರೆ. ಬಸವನಗುಡಿ ಕ್ಲಬ್ ಅನ್ನೋದು ಬರೀ ಕ್ಲಬ್ ಒಂದೇ ಅಲ್ಲ, ಅದು ಸೋಷಿಯಲ್ ಆರ್ಗನೈಸೇಷನ್ ಕೂಡ. ಅದು ಸೋಷಿಯಲ್ ಆರ್ಗನೈಸೇಷನು ನಾವು ಇನ್ವಾಲ್ವ್ ಆಗಿದ್ದೀವಿ. ಕ್ಲಬ್ ಮೆಂಬರ್ಸ್ಗೆ ಹೆಂಗೆ ನಾವು ಸ್ಪೋರ್ಟ್ಸ್ ಇವೆಂಟ್ಸು ಅದೆಲ್ಲ ಮಾಡ್ತೀವಿ, ಅದರ ಸೋಷಿಯಲ್ ಆರ್ಗನೈಸೇಷನ್ ಮಾಡಿ ಸೋಷಿಯಲ್ ಮೆಂಬರ್ಸ್ ಕೊಡುವ ಆರ್ಗನೈಸೇಷನ್ಗೆ ವಿವಿಧ ಆಟಗಳನ್ನ ಆಡಿಸಿ ಮತ್ತು ಕಾರ್ಯಕ್ರಮಗಳು ಇರ್ತದೆ.
ಬಸವನಗುಡಿ ರಾಣಿ ಸರಳಾದೇವಿ ಮೈದಾನದಲ್ಲಿ ಆಟೋಟ ಸ್ಪರ್ಧೆಗಳ ಕಲರವ ಜೋರಾಗಿತ್ತು. Basavanagudi union and service club ಸದಸ್ಯರ ವಾರ್ಷಿಕ ಕ್ರೀಡಾಕೂಟದಲ್ಲಿ ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ದಂತೂ ಸತ್ಯ. Charan Moodabidri, Metro Bureau, B T V News.